ಬ್ರಹ್ಮದೇವ ತನ್ನ ಸ್ವಂತ ಮಗಳನ್ನೇ ಮದುವೆಯಾಗಿದ್ದು ಯಾಕೆ? ಸ್ವಂತ ತಂದೆಯನ್ನೇ ಮದುವೆಯಾಗಲು SaraswatiDevi ಒಪ್ಪಿಕೊಂಡಿದ್ದಾದರೂ ಯಾಕೆ? ಬ್ರಹ್ಮದೇವರನ್ನ ಯಾರೂ ಕೂಡ ಹೆಚ್ಚಾಗಿ ಪೂಜೆ ಮಾಡದೇ ಇರುವುದಕ್ಕೆ ಕಾರಣವೇನು? ಬ್ರಹ್ಮನ ತಲೆಯನ್ನ ಮಹಾಶಿವ ಯಾಕೆ ಸಂಹರಿಸುತ್ತಾನೆ? ಈ ರೀತಿ ಈ ವಿಡಿಯೋದಲ್ಲಿ ಬ್ರಹ್ಮ ಮತ್ತು Saraswati ದೇವಿಯ ಬಗ್ಗೆ ಇರುವ ಕೆಲವು ರಹಸ್ಯಗಳನ್ನ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬ್ರಹ್ಮನನ್ನ ಇಡೀ ಜೀವಕುಲದ ಸೃಷ್ಟಿಕರ್ತ ಎಂದು ಕರೆಯುತ್ತಾರೆ. ಮನುಷ್ಯರ ಹಣೆ ಬರಹವನ್ನ ಬರೆಯುವುದು ಕೂಡ ಬ್ರಹ್ಮನೇ ಅನ್ನೋದು ಎಲ್ಲರ ನಂಬಿಕೆ ಕೂಡ ಹೌದು. ಅದೇ ರೀತಿ SaraswatiDevi ಅಂದ್ರೆ ವಿದ್ಯೆ ಬುದ್ಧಿಯನ್ನ ದಯಪಾಲಿಸಿ ಕಲೆಗಾರರ ಕಲೆಯಲ್ಲಿಯೂ ಕೂಡ Saraswati ದೇವಿಯನ್ನೇ ಆರಾಧಿಸುತ್ತೇವೆ. ಆದರೆ ನಮ್ಮಲ್ಲಿ ಬಹಳಷ್ಟು ಬಾರಿ ಕೇಳಿ ಬಂದ ವಿಷಯ ಏನು ಅಂದ್ರೆ, ಬ್ರಹ್ಮದೇವ ತನ್ನ ಸ್ವಂತ ಮಗಳಾಗಿರುವ Saraswati ದೇವಿಯನ್ನ ಮದುವೆಯಾಗುತ್ತಾನೆ ಎಂದು. ಹಾಗಾದರೆ Saraswati ಮತ್ತು ಬ್ರಹ್ಮದೇವರ ನಡುವೆ ಏನು ನಡೀತು ಎಂಬ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರಮುಖ ಪುರಾಣಗಳಾದಂತಹ ಮತ್ಸ್ಯ ಪುರಾಣ ಹಾಗೂ ಸರಸ್ವತಿ ಪುರಾಣಗಳಲ್ಲಿ ಉಲ್ಲೇಖವಾಗಿರುವುದು ಏನಂದ್ರೆ, ಬ್ರಹ್ಮದೇವರು ಸೃಷ್ಟಿಯನ್ನ ರೂಪಿಸುವಾಗ ಮನುಷ್ಯರು, ರಾಕ್ಷಸರು, ಜೀವಿಗಳು, ಹಗಲು ರಾತ್ರಿಗಳು ಈ ರೀತಿ ಅನೇಕ ಸೃಷ್ಟಿಗಳನ್ನ ಸೃಷ್ಟಿ ಮಾಡ್ತಾನೆ. ನಂತರ ನನ್ನ ಜೊತೆ ಇರೋಕೆ ಯಾರೂ ಇಲ್ವಲ್ಲ ಎಂದು ಯೋಚಿಸಿದ ಬ್ರಹ್ಮ ತನ್ನ ಶಕ್ತಿಯನ್ನು ಬಳಸಿ Saraswati ದೇವಿಯನ್ನ ಸೃಷ್ಟಿ ಮಾಡುತ್ತಾನೆ. ಇನ್ನೊಂದು ರೀತಿಯಲ್ಲಿ ತನ್ನ ವೀರ್ಯದಿಂದ Saraswati ದೇವಿಯನ್ನ ಮಗಳಾಗಿ ಸೃಷ್ಟಿ ಮಾಡಿದ ಎಂದು ಕೂಡ ಹೇಳಲಾಗುತ್ತದೆ. ಈ ರೀತಿ ಸೃಷ್ಟಿಯಾದ SaraswatiDevi ತುಂಬಾ ಸುಂದರಿಯಾಗಿದ್ದಳಂತೆ. Saraswati ದೇವಿಯನ್ನ ಸೃಷ್ಟಿ ಮಾಡಿರುವಂತಹ ಬ್ರಹ್ಮದೇವನೇ ಆಕೆಯನ್ನ ನೋಡಿ ಆಶ್ಚರ್ಯಪಟ್ಟಿದ್ದಂತೆ. ಅಷ್ಟೊಂದು ಸೌಂದರ್ಯವತಿಯಾಗಿದ್ದಳು SaraswatiDevi. ಈ ರೀತಿ Saraswati ದೇವಿಯನ್ನ ಕಂಡು ಆಕೆಯ ಚೆಲುವಿಗೆ, ಆಕೆಯ ಸೌಂದರ್ಯಕ್ಕೆ ಸೋತು ಹೋಗಿ ಸ್ವತಃ ಬ್ರಹ್ಮದೇವನೇ ತನ್ನ ಮಗಳಾಗಿರುವ Saraswati ದೇವಿಯನ್ನ ಪ್ರೀತಿಸಲು ಪ್ರಾರಂಭಿಸುತ್ತಾನೆ. ತನ್ನ ಪೂರ್ತಿ ದೃಷ್ಟಿಯನ್ನ Saraswati ದೇವಿಯ ಮೇಲೆ ಹರಿಸಲು ಪ್ರಾರಂಭಿಸುತ್ತಾನೆ. ಬ್ರಹ್ಮದೇವನ ಈ ವರ್ತನೆಯನ್ನು ಕಂಡಂತಹ Saraswati ದೇವಿಗೆ ಬ್ರಹ್ಮದೇವರ ಪ್ರೇಮದ ಉದ್ದೇಶ ಅರ್ಥವಾಗಿ ಬ್ರಹ್ಮದೇವರ ದೃಷ್ಟಿಯಿಂದ ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಮಾಡ್ತಾಳೆ. ಇನ್ನೊಂದು ವಿಷಯ ಏನು ಅಂದ್ರೆ, ನೀವೆಲ್ಲರೂ ತಿಳಿದಿರುವ ಹಾಗೆ ಬ್ರಹ್ಮದೇವರಿಗೆ 4 ತಲೆಯ ಬದಲಾಗಿ 5 ತಲೆಗಳಿದ್ವಂತೆ. ಈ ರೀತಿ ಬ್ರಹ್ಮದೇವರ ದೃಷ್ಟಿಯಿಂದ ತಪ್ಪಿಸಿಕೊಳ್ಳೋಕೆ SaraswatiDevi 4 ದಿಕ್ಕುಗಳಲ್ಲಿ ಅಡಗಿ ಕುಳಿತುಕೊಳ್ಳುತ್ತಾಳೆ. ಆದರೆ Saraswati ಯಾವ ದಿಕ್ಕಿನಲ್ಲಿದ್ದರೂ ಕೂಡ, ಯಾವ ದಿಕ್ಕಿಗೆ ಹೋದರೂ ಕೂಡ ಬ್ರಹ್ಮದೇವ ತನ್ನ ಒಂದೊಂದು ತಲೆಯನ್ನ ಆ ದಿಕ್ಕಿಗೆ ಕಳುಹಿಸಿ SaraswatiDevi ಯ ಮೇಲೆ ಯಾವಾಗಲೂ ದೃಷ್ಟಿಯನ್ನ ಇಡುತ್ತಾ ಇದ್ರಂತೆ. ಆಗ SaraswatiDevi ನಾಲ್ಕು ದಿಕ್ಕುಗಳನ್ನು ಬಿಟ್ಟು ಮೇಲಿನ ದಿಕ್ಕಿಗೆ ಹೋಗಿ ಅಡಗಿ ಕೂತ್ರು ಕೂಡ ತನ್ನ ಐದನೇ ತಲೆಯಿಂದ ಕಂಡುಕೊಳ್ಳುತ್ತಿದ್ದರಂತೆ. ಇದರಿಂದ SaraswatiDevi ಗೆ ಬೇರೆ ದಾರಿಯೇ ಕಾಣದೆ ಬ್ರಹ್ಮದೇವನ ಜೊತೆ ಮದುವೆಯಾಗಲು ಒಪ್ಪುವಂತಹ ಪರಿಸ್ಥಿತಿ ಬರುತ್ತೆ. ನಂತರ ಬ್ರಹ್ಮದೇವ SaraswatiDevi ಯನ್ನ ತನ್ನ ಮಗಳು ಎಂದು ಸಹ ನೋಡದೆ Saraswati ಯ ಚೆಲುವಿಗೆ, ಸೌಂದರ್ಯಕ್ಕೆ ಮಾರಿ ಹೋಗಿ ಮದುವೆಯಾಗುತ್ತಾನೆ. ನಂತರ ಅವರಿಬ್ಬರೂ ಕೂಡ ಒಂದು ಸ್ಥಳಕ್ಕೆ ಹೋಗಿ 100 ವರ್ಷಗಳ ಕಾಲ ಪತಿ ಪತ್ನಿಯರಂತೆ ಜೀವಿಸುತ್ತಾರೆ. ಈ ರೀತಿ ಅವರಿಬ್ಬರ ಸಮ್ಮೇಳನದಿಂದ ಅವರಿಬ್ಬರಿಗೂ ಕೂಡ ಮನು ಎಂಬ ಮಗುವಿಗೆ ಜನನವಾಗುತ್ತೆ. ಈ ರೀತಿ ಬ್ರಹ್ಮದೇವ ತನ್ನ ಸ್ವಂತ ಮಗಳನ್ನೇ ಮದುವೆಯಾಗುತ್ತಾನೆ ಎಂಬ ಉಲ್ಲೇಖಗಳು ನಮ್ಮ ಹಿಂದೂ ಧರ್ಮದ ಪುರಾಣದಲ್ಲಿದೆ. ಹಾಗಾದರೆ ಬ್ರಹ್ಮದೇವರನ್ನ ಯಾರು ಕೂಡ ಹೆಚ್ಚಾಗಿ ಯಾಕೆ ಪೂಜೆ ಮಾಡಲ್ಲ, ಅದರ ಹಿಂದೆ ಇರುವ ಕಾರಣಗಳೇನು ಎಂಬ ವಿಷಯದ ಬಗ್ಗೆ ಮಾತಾಡಿಕೊಂಡರೆ ಇದಕ್ಕೆ ಎರಡು ರೀತಿಯ ಕಾರಣಗಳಿವೆ. ಅದರಲ್ಲಿ ಮೊದಲನೆಯದ್ದು, ಸೃಷ್ಟಿಯ ಕಲ್ಯಾಣಕ್ಕಾಗಿ ಬ್ರಹ್ಮದೇವ ಒಂದು ಯಜ್ಞವನ್ನ ಮಾಡಬೇಕಾಗುತ್ತೆ. ಅದಕ್ಕಾಗಿ ಸೂಕ್ತ ಸ್ಥಳವನ್ನ ಹುಡುಕಲು ಬ್ರಹ್ಮದೇವ ತನ್ನ ಕಮಲವನ್ನ ಭೂಮಿಗೆ ಬಿಡುತ್ತಾನೆ. ಆಗ ಆ ಕಮಲ ರಾಜಸ್ಥಾನದ ಪುಷ್ಕರ್ ಎಂಬ ಸ್ಥಳದಲ್ಲಿ ಬೀಳುತ್ತೆ. ಆಗ ಆ ಸ್ಥಳದಲ್ಲಿ ಯಜ್ಞವನ್ನ ಮಾಡಬೇಕು ಎಂದು ನಿರ್ಧಾರವನ್ನ ಮಾಡುತ್ತಾನೆ. ಆದರೆ ಆ ಯಜ್ಞ ಪೂರ್ಣಗೊಂಡು ಆ ಯಜ್ಞದಿಂದ ಬಲ ಸಿಗಬೇಕು ಅಂದರೆ ಆ ಜಾಗದಲ್ಲಿ ಒಂದು ಹೆಣ್ಣು ಇರಬೇಕು. ಆ ಹೆಣ್ಣು ಬ್ರಹ್ಮದೇವರ ಪತ್ನಿಯೇ ಆಗಿರಬೇಕು ಅನ್ನೋದು ನಿಯಮವಾಗಿರುತ್ತೆ. ಆದರೆ ಬ್ರಹ್ಮದೇವರ ಪತ್ನಿ SaraswatiDevi ಅಲ್ಲಿಗೆ ಬರುವುದು ಸ್ವಲ್ಪ ತಡವಾಗುತ್ತೆ. ಇದರ ಜೊತೆಗೆ ಯಜ್ಞದ ಸಮಯವೂ ಕೂಡ ಮೀರಿ ಹೋಗುತ್ತೆ. ಆ ಸಮಯದಲ್ಲಿ ಬ್ರಹ್ಮನಿಗೆ ಏನೂ ಕೂಡ ತೋಚಲ್ಲ. ಆಗ Brahma ಮತ್ತೊಂದು ಹೆಣ್ಣನ್ನ ಮದುವೆಯಾಗಿ ಆ ಯಜ್ಞವನ್ನ ಪೂರ್ಣಗೊಳಿಸುತ್ತಾನೆ. ಆ ಸಮಯಕ್ಕೆ ಅಲ್ಲಿಗೆ ಬಂದಂತಹ SaraswatiDevi ಬ್ರಹ್ಮದೇವರು ಬೇರೊಂದು ಹೆಣ್ಣನ್ನು ಮದುವೆಯಾಗಿರುವುದನ್ನ ಕಂಡು ಕೋಪಗೊಂಡು, ನಿನ್ನನ್ನ ಈ ಲೋಕದಲ್ಲಿ ಯಾರೂ ಕೂಡ ಪೂಜೆ ಮಾಡಲ್ಲ, ಯಾವ ಕಾರ್ಯದಲ್ಲೂ ಕೂಡ ನೀನು ಅವರಿಗೆ ನೆನಪೇ ಆಗಲ್ಲ ಎಂದು ಶಾಪವನ್ನ ಕೊಡುತ್ತಾಳೆ. ಆದರೆ ಬ್ರಹ್ಮದೇವ ಮತ್ತೊಂದು ಮದುವೆಯಾಗಿದ್ದು ಲೋಕ ಕಲ್ಯಾಣಕ್ಕಾಗಿಯೇ ಎಂದು ತಿಳಿದುಕೊಂಡ SaraswatiDevi, ನೀನು ಯಜ್ಞವನ್ನ ಮಾಡಿರುವ ಸ್ಥಳದಲ್ಲಿ ಮಾತ್ರವೇ ನಿನ್ನನ್ನ ಪೂಜಿಸಲಾಗುತ್ತದೆ ಎಂದು ಮತ್ತೊಂದು ವರವನ್ನ ನೀಡಲಾಗುತ್ತೆ. ಇದು ಒಂದು ರೀತಿಯ ಕಾರಣವಾದರೆ, ಮತ್ತೊಂದು ಪುರಾಣದ ಪ್ರಕಾರ ಬ್ರಹ್ಮದೇವ ತನ್ನ ಸ್ವಂತ ಮಗಳಾಗಿರುವಂತಹ SaraswatiDevi ಯನ್ನ ಮದುವೆಯಾದಂತಹ ವಿಚಾರವನ್ನ ತಿಳಿದಿರುವ ಮಹಾಶಿವ ಬ್ರಹ್ಮನ ಬಗ್ಗೆ ಕೋಪಗೊಂಡು ಬ್ರಹ್ಮದೇವರು ತನ್ನ ಮಗಳನ್ನ ಮದುವೆಯಾಗಿದ್ದು ಧರ್ಮದ ವಿರುದ್ಧ, ಈ ಪಾಪಕ್ಕೆ ನಿನಗೆ ಸಿಗುವ ಕರ್ಮ ಏನು ಅಂದ್ರೆ ನಿನ್ನನ್ನ ಇನ್ನು ಮುಂದೆ ಯಾರೂ ಕೂಡ ಪೂಜಿಸುವುದಿಲ್ಲ ಎಂದು ಶಾಪ ಕೊಟ್ಟಿದ್ದಾನೆ ಎಂದು ಹೇಳಲಾಗುತ್ತೆ. ಈ ಕಾರಣಗಳಿಂದ ಬ್ರಹ್ಮದೇವರು ಸೃಷ್ಟಿಕರ್ತನೇ ಆಗಿದ್ದರೂ ಕೂಡ ತಾನು ಮಾಡಿರುವ ತಪ್ಪುಗಳಿಂದ ಅವರನ್ನ ಯಾರೂ ಕೂಡ ಹೆಚ್ಚಾಗಿ ಪೂಜೆ ಮಾಡಲ್ಲ ಎಂದು ಹೇಳಲಾಗುತ್ತೆ. ಇಂದಿಗೂ ಕೂಡ ರಾಜಸ್ಥಾನದಲ್ಲಿ ಪುಷ್ಕರ್ ಎಂಬ ಸ್ಥಳದಲ್ಲಿ ಬ್ರಹ್ಮದೇವರ ಪೂಜೆ ಮಾಡಲಾಗುತ್ತೆ. ನಿಜ ಹೇಳಬೇಕು ಅಂದ್ರೆ ಬ್ರಹ್ಮದೇವರಿಗೆ ಮೊದಲು 5 ತಲೆಗಳಿದ್ದವು. ಆದರೆ ಬ್ರಹ್ಮದೇವ 5 ತಲೆಗಳ ಬದಲಾಗಿ 4 ತಲೆಗಳನ್ನ ಹೊಂದಲು ಕಾರಣವೇನು, ಇದರ ಹಿಂದೆ ಇರುವ ರಹಸ್ಯಗಳೇನು ಎಂಬ ವಿಷಯಗಳ ಬಗ್ಗೆ ಮಾತನಾಡುವುದಾದರೆ, Saraswati ದೇವಿಯನ್ನ ಮದುವೆಯಾಗಲು ಇಚ್ಛಿಸಿದ ಬ್ರಹ್ಮದೇವ ತನ್ನ ಪೂರ್ತಿ ದೃಷ್ಟಿಯನ್ನ Saraswati ದೇವಿಯ ಮೇಲೆ ಇಡಲು ಇಷ್ಟಪಟ್ಟಿರುತ್ತಾನೆ. Saraswati ದೇವಿ ಯಾವ ದಿಕ್ಕಿಗೆ ಹೋದರೂ ಕೂಡ ಆ ದಿಕ್ಕುಗಳಿಗೆ ತನ್ನ ಒಂದೊಂದು ತಲೆಯನ್ನ ಕಳಿಸ್ತಾ ಇದ್ದನಂತೆ. ಆಗ SaraswatiDevi ಬ್ರಹ್ಮನಿಂದ ತಪ್ಪಿಸಿಕೊಳ್ಳೋಕೆ ಶಿವನ ಹತ್ತಿರ ಹೋಗುತ್ತಾಳೆ. ಅಲ್ಲಿಗೂ ಬಂದಿರುವ ಬ್ರಹ್ಮನ ತಲೆಯನ್ನ ಕಂಡಿರುವ ಪರಮಶಿವ ಬ್ರಹ್ಮನ ಮನದಲ್ಲಿರುವ ಉದ್ದೇಶವನ್ನ ಅರಿತು ನೀನು ಮಾಡ್ತಾ ಇರುವ ಪಾಪ ಸರಿಯಲ್ಲ ಎಂದು ಬ್ರಹ್ಮನಿಗೆ ತಿಳಿ ಹೇಳಲು ಪ್ರಯತ್ನಿಸಿದ. ಶಿವನ ವಿರುದ್ಧವಾಗಿ ಬ್ರಹ್ಮನ 5 ತಲೆಗಳು ವಾದಗಳನ್ನ ಮಾಡಲು ಶುರು ಮಾಡುತ್ತವೆ. ಇದರಿಂದ ಕೋಪಗೊಂಡ ಪರಮಶಿವ ಬ್ರಹ್ಮದೇವರ 5 ತಲೆಗಳಲ್ಲಿ ಒಂದು ತಲೆಯನ್ನ ಕತ್ತರಿಸಿ ನಾಶ ಮಾಡಿಬಿಡ್ತಾನೆ. ಅಂದಿನಿಂದ ಬ್ರಹ್ಮದೇವ 5 ತಲೆಗಳ ಬದಲಾಗಿ 4 ತಲೆಗಳನ್ನ ಹೊಂದಿದ್ದಾನೆ ಎಂದು ಹೇಳಲಾಗುತ್ತೆ. ಸೊ ಇದೇ ಫ್ರೆಂಡ್ಸ್, ಯಾಕೆ Brahma ತನ್ನ ಸ್ವಂತ ಮಗಳನ್ನೇ ಮದುವೆಯಾದ ಮತ್ತು ಬ್ರಹ್ಮದೇವನನ್ನ ಯಾಕೆ ಯಾರು ಕೂಡ ಹೆಚ್ಚಾಗಿ ಪೂಜೆ ಮಾಡಲ್ಲ, ಜೊತೆಗೆ ಬ್ರಹ್ಮನ 5 ತಲೆಗಳ ಬಗ್ಗೆ ಇರುವ ಒಂದು ರಹಸ್ಯ ಮಾಹಿತಿ ಇದಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವುದರ ಬಗ್ಗೆ ಮಾಹಿತಿ ಬೇಕು ಅಂತ ಕೆಳಗಡೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ನಮ್ಮ ಈ ಪರಿಶ್ರಮಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಜೊತೆಗೆ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನ ಆಕ್ಟಿವ್ ಮಾಡಿಕೊಳ್ಳಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ಗಮನವಿರಲಿ.